ಕೊಡಗು ಜಿಲ್ಲೆಯ ಮಡಿಕೇರಿ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ವಿಡಿಯೋವನ್ನು ಬಳಸಿಕೊಂಡು ಡೇಟಿಂಗ್ ಮಾಡಲು ಯುವತಿಯರು ಹಾಗೂ ಆಂಟಿಯರು ಸಿಗ್ತಾರೆ, ಸರ್ವಿಸ್ ಬೇಕಾದರೆ ಕರೆ ಮಾಡಿ ಅಂತ ಮೊಬೈಲ್ ಸಂಖ್ಯೆಯೊಂದನ್ನು ನೀಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ಮಾಡಿದ ಆರೋಪದಡಿ ವ್ಯಕ್ತಿಯೊಬ್ಬನನ್ನು ಕೊಡಗು ಪೊಲೀಸರು ಬಂಧಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಬೆಳಗಲಿ ಗ್ರಾಮದ ನಿವಾಸಿ ನಾಗಪ್ಪ ಹನುಮಂತ ಲಮಾಣಿ ಬಂಧಿತ ಆರೋಪಿ. ಸಾಮಾಜಿಕ ಜಾಲತಾಣದಲ್ಲಿ ಕೊಡಗು ಜಿಲ್ಲೆಯ ಗೌರವಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ವಿಡಿಯೋ ಹರಿಬಿಟ್ಟ ಕುರಿತು ವಿವಿಧ ಸಂಘ ಸಂಸ್ಥೆಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ ಕ್ರಮಕ್ಕಾಗಿ ಒತ್ತಾಯಿಸಿದ್ದವು. ಈ ಹಿನ್ನೆಲೆಯಲ್ಲಿ ತನಿಖೆ ಕೈಗೊಂಡ ಕೊಡಗು ಜಿಲ್ಲಾ ಪೊಲೀಸ್ ಘಟಕದ ಸಾಮಾಜಿಕ ಜಾಲತಾಣ ನಿರ್ವಹಣೆ ಮತ್ತು ಕಣ್ಗಾವಲು ತಂಡ ಆರೋಪಿಯನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಯಿತು. ಮಡಿಕೇರಿ ಉಪವಿಭಾಗದ ಡಿವೈಎಸ್ಪಿ ಸೂರಜ್ ಪಿಎ, ಮಡಿಕೇರಿ ನಗರ C P I Raju P K, P S I Annapurna S S ಹಾಗೂ ಸಿಬ್ಬಂದಿಗಳ ತಂಡ ಕಾರ್ಯಾಚರಣೆ ನಡೆಸಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಹಾಗೂ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಿಪಿ ದಿನೇಶ್ ಕುಮಾರ್ ಅವರು ಪೊಲೀಸ್ ಅಧಿಕಾರಿಗಳ ಕಾರ್ಯದಕ್ಷತೆಯನ್ನು ಶ್ಲಾಘಿಸಿದ್ದಾರೆ. ಸಾಮಾಜಿಕ ಜಾಲತಾಣದ ಸಂದೇಶ, ಭಾವಚಿತ್ರ, ವಿಡಿಯೋಗಳನ್ನು ಹಂಚಿಕೊಳ್ಳುವ ಮೊದಲು ಅದರ ಸತ್ಯ ಅಸತ್ಯತೆಯನ್ನು ಪರಿಶೀಲಿಸಿಕೊಳ್ಳುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿರುವ ಎಸ್ಪಿ ಅವರು, ಕೊಡಗು ಜಿಲ್ಲಾ ಪೊಲೀಸ್ ಸಾಮಾಜಿಕ ಜಾಲತಾಣಗಳ ಮೇಲೆ ಸಂಪೂರ್ಣ ನಿಗಾ ವಹಿಸಿದೆ ಎಂದು ತಿಳಿಸಿದ್ದಾರೆ. ಕೋಮು ಸೌಹಾರ್ದತೆಯಿಂದ ಕದಡುವ ದುರುದ್ದೇಶದಿಂದ ಸುಳ್ಳು ಸುದ್ದಿಯ ಪೋಸ್ಟ್ಗಳನ್ನು ಹರಿಬಿಟ್ಟು ಅಪಪ್ರಚಾರ ಮಾಡುವ ಅಥವಾ ಆತಂಕ ಸೃಷ್ಟಿ ಮಾಡುವ ವ್ಯಕ್ತಿಗಳ ವಿರುದ್ಧ ಪ್ರಕರಣ ದಾಖಲಿಸಿ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದ್ದಾರೆ.
ಈ ವರ್ಷ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಒಂದು ಆ, ಕೋಟಿಯ ಎಂದ್ರ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದು ವ್ಯಕ್ತಿ ಈ ಮಡಿಕೇರಿ ಟೌನ್ ವ್ಯಾಪ್ತಿಯಲ್ಲಿ ಹುಡುಗಿಯರು ಸಿಗ್ತಾರಂದ್ರೆ ಟ್ಯಾಗ್ಲೈನ್ ಮಾಡಿಬಿಟ್ಟು ಒಂದು ವಿಡಿಯೋವನ್ನು ಮಾಡ್ತಾನೆ. ವಿಡಿಯೋನಲ್ಲಿ ಮಡಿಕೇರಿ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಒಂದು ವಿಡಿಯೋ, ಅದ್ರ ಜೊತೆಗೆ ಒಂದೊಂದು ಒಂದು ಎರಡು ಲೇಡೀಸ್ ಇರುವುದ ಥರ ಒಂದು ವಿಡಿಯೋವನ್ನು ಹಾಕಿ, ಇಲ್ಲಿ ಲೇಡೀಸ್ ಸಿಗ್ತಾರೆ, ಸೇಫಾಗಿ ಇರ್ತದೆ, ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿ, ನಿಮಗೆ ಹುಡುಗಿಯರು ಹೆಣ್ಮಕ್ಳು ಬೇಕಾದರೆ ಈ ನಂಬರ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಅಂದರೆ ಒಂದು ನಂಬರನ್ನು ಕೊಟ್ಟಿರ್ತಾನೆ. ಇದು ಸ್ವಲ್ಪ ವೈರಲ್ ಆಗಿ ಇಪ್ಪತ್ತೇಳನೇ ತಾರೀಕು ನಮ್ಮ ಗಮನಕ್ಕೆ, ಪೊಲೀಸರ ಗಮನಕ್ಕೆ ಬಂದಾದಮೇಲೆ ಇಮಿಡಿಯೇಟ್ಲಿ ಸುಮೋಟೋ ಕೇಸ್ ಒಂದು ತೊಗೊಂಡಿದ್ದೀವಿ. ಸುಮೋಟೋ ತ ಕೇಸ್ ತೊಗೊಂಡು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಈ ವ್ಯಕ್ತಿ ಬಾಗಲಕೋಟೆ ವ್ಯಕ್ತಿ ಅಂದ್ರೆ ಗೊತ್ತಾಗಿದೆ. ಇಪ್ಪತ್ತೇಳನೇ ತಾರೀಕು ಕೇಸ್ ಮಾಡಿ ಆ, ತಕ್ಷಣ ನಾವು ನಮ್ಮ ಟೀಮನ್ನು ಬಾಗಲಕೋಟೆ ಜಿಲ್ಲೆಗೆ ಕಳಿಸ್ತೀವಿ. ಅಲ್ಲಿ ಬಾಗಲಕೋಟೆ ಎಸ್ ಪಿ ಅವರ ನೇತೃತ್ವದಲ್ಲಿ ಲೋಕಲ್ ಪೊಲೀಸ್ ಸಪೋರ್ಟ್ ತೊಗೊಂಡು ಅಲ್ಲಿ ಅಕ್ಯೂಸ್ಡನ್ನು ನಾವು ಅರೆಸ್ಟ್ ಮಾಡ್ತೀವಿ. ಅಕ್ಯೂಸ್ಡ್ ಅವನ ಹೆಸರು ಹನುಮಂತ್ ನಾಗಪ್ಪ ಅಂದ್ರೆ ನಾಗಪ್ಪ ಹನುಮಂತ್. ಆ, ಇವನು ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕು ಚಿಮ್ಮಡ ಜಗಳದ ವಿಲೇಜ್, ಈ ವಿಲೇಜಿಂದ ಒಂದು ವ್ಯಕ್ತಿ, ಮುಧೋಳ್ ತಾಲೂಕು ಚಿಮ್ಮಡ ತಾ ಜಗಳದ ತಾಲೂಕು ವ್ಯಕ್ತಿ, ಇವನು ಇಂತಾಗ ಒಂದು ರೆಗ್ಯುಲರ್ ಆಗಿ ಫೋಟೋಸ್ ವೀಡಿಯೋಸ್ ಹಾಕುವುದು ಮತ್ತು ಲೇಡೀಸ್ ಅವೈಲಬಲ್ ಇದಂದ್ರೆ ಹಾಕುವುದು, ಯಾರು ಕಾಂಟ್ಯಾಕ್ಟ್ ಮಾಡ್ತಾನಂದರೆ ಅವ್ರ ಕಡೆಯಿಂದ ದುಡ್ಡು ಕೊಡಿ ಅಂದರೆ ವಸೂಲಿ ಮಾಡೋದು, ಈ ಕೆಲಸವನ್ನು ಮಾಡಿದ್ದಾನೆ. ಇವನು ಫಸ್ಟು ಶುರು ಮಾಡುವ ಸಂದರ್ಭದಲ್ಲಿ ಇವನಿಗೂ ಒಂದು ಮೋಸ, ಪುಣೆದಿಂದ ಪುಣೆನಲ್ಲಿ ಹುಡುಗಿಯರಿದ್ದಾರೆ ಅಂದರೆ ಹೇಳಿಬಿಟ್ಟು ಒಂದು ಪೇಜ್ ನೋಡಿಬಿಟ್ಟು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಇವನಿಗೂ ಸ್ವಲ್ಪ ಸಮಸ್ಯೆ ಆಗ್ತದೆ. ಇವನು ಒಂದು ನಾಲ್ಕು ಸಾವಿರ ಹಣವನ್ನು ಕಳ್ಕೊಂಡು ಬಿಡ್ತಾನೆ. ಸೊ ಅದಾದಮೇಲೆ ಇವನು ಇದನ್ನು ಮಾ ಉಳಿದವರಿಗೆ ಪ್ರಯತ್ನ ಮಾಡ್ತಾನೆ. ಅಂತಾಗ ಮಾಡೋ ಸಂದರ್ಭದಲ್ಲಿ ಈ ಆಗಸ್ಟ್ ತಿಂಗಳಲ್ಲಿ ಮಾತ್ರ ಬೆಲ್ಗಾಂ, ಬಾಗಲಕೋಟೆ ಮತ್ತು ಮೈಸೂರು, ಬ್ಯಾಂಗ್ಳೂರು ಇಲ್ಲಿ ಕೂಡ ಹುಡುಗಿಯರಿದ್ದಾರೆ, ಬೇಕಾದರೆ ನಮ್ಮ ಕಾಂಟ್ಯಾಕ್ಟ್ ಮಾಡಿ ಅಂದರೆ ಇವನು ನಂಬರನ್ನು ಕೊಟ್ಟು ಇದಕ್ಕೆ ಹಿಂದೇನೂ ಇಂತಾಗ ಮಾಡಿದ್ದಾನೆ. ಈಗ ಇತ್ತೀಚೆಗೆ ಮಡಿಕೇರಿ ಜಿಲ್ಲೆ, ನಮ್ಮ ಕೊಡಗು ಜಿಲ್ಲೆಯಲ್ಲಿ ಮಡಿಕೇರಿ ಟೌನ್ ವ್ಯಾಪ್ತಿಯಲ್ಲಿ ಆಗಿರೋದಲ್ಲಿ ಕೇಸ್ ದಾಖಲಾಗಿದೆ. ಕೇಸ್ ದಾಖಲಾಗಿ ಅವನ ಅರೆಸ್ಟ್ ಕೂಡ ಮಾಡಿದ್ದೀವಿ. Indecent Representation of Women Act ಅದು ಕೆಳಗಡೆ ಮತ್ತು I T ಆ್ಯಕ್ಟಲ್ಲಿ ಇಂತಾಗ ಒಂದು ಫೋಟೋವನ್ನು ಹಾಕಿರೋದಕ್ಕೆ ಕೇಸ್ ಮಾಡಿದ್ವಿ. ಮತ್ತು ಫೋರ್ಜರಿ ಮಾಡುವ ಪ್ರಯತ್ನ ಮತ್ತು ಇಮ್ಮಾರಲ್ ಟ್ರಾಫಿಕಿಂಗ್ ಇದರಲ್ಲಿ ಕೂಡ ಪ್ರಾಸ್ಟಿಟ್ಯೂಷನ್ಗೆ ಇವನು ಪ್ರಮೋ ಮೋಟಿವೇಟ್ ಮಾಡ್ತಾನೆ ಅಂದರೆ ಹೇಳಿಬಿಟ್ಟು ಈ ನಾಲ್ಕು ಆ್ಯಕ್ಟ್ ಅಡಿಯಲ್ಲಿ ನಾವು ಕೇಸನ್ನು ದಾಖಲು ಮಾಡಿದ್ದೀವಿ. ನಿನ್ನೆ ಅರೆಸ್ಟ್ ಮಾಡಿ ಇವತ್ತು ಕರ್ಕೊಂಡು ಬಂದು ಇವತ್ತು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಅಕ್ಯೂಸ್ಡನ್ನು ಪ್ರೊಡ್ಯೂಸ್ ಮಾಡಿದ್ದೀವಿ. ಇವನು ಬ್ಯಾಂಕ್ ಅಕೌಂಟಲ್ಲಿ ಸುಮಾರು ಎಂಬತ್ತು ಸಾವಿರ ಸೀಸ್ ಮಾಡಲಾಗಿದೆ. ಒಂದು ಎರಡು ಫೋನ್, ಒಂದು ಐದು ಸಿಮ್ ಕಾರ್ಡುಗಳನ್ನು ಕೂಡ ಇವನು ಬೇರೆ ಬೇರೆ ಸಿಮ್ಗಳನ್ನು ಉಪಯೋಗ ಮಾಡಿರೋದು ಕಂಡು ಬಂದಿರ್ತದೆ. ಈ ಸಂದರ್ಭದಲ್ಲಿ ಒಂದು ಈ ತಿಂಗಳಲ್ಲಿ ಮಾತ್ರ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಇಂಥ ಜನರ ಕಡೆಯಿಂದ ಮೋಸ ಮಾಡಿ ಸುಮಾರು ಮೂವತ್ತರಿಂದ ನಲ್ವತ್ತು ಸಾವಿರ ತೊಗೊಂಡಿರೋದು ಕಂಡು ಬಂದಿದೆ. ಇವನ ಉದ್ದೇಶ ಏನಂದರೆ ಇಂಥಗ ಒಂದು ಸುಳ್ಳು ವಿಡಿಯೋವನ್ನು ಮಾಡಿಬಿಟ್ಟು ಹಣ ಸಂಪಾದನೆ ಮಾಡುವುದು, ಮೋಸ ಮಾಡುವುದು. Actually there is no prostitution, ಎಂಥ ಹುಡುಗಿಯರು ಹೆಣ್ಮಕ್ಳು ಇಲ್ಲಿ ಯಾವುದೂ ಸಿಗಲ್ಲ. ಬಟ್ ಇದೇ ರೀತಿಯಲ್ಲಿ ಲಾಸ್ಟ್ ಇಯರ್ ಕೂಡ ಸುಮಾರು ಒಂದು ಇಪ್ಪತ್ತೆರಡು ಅಕ್ಯೂಸ್ರನ್ನು ಅರೆಸ್ಟ್ ಮಾಡಿದ್ದೀವಿ. ಮಡಿಕೇರಿಯಲ್ಲಿ, ಕುಶಾಲನಗರಲ್ಲಿ ಹೆಣ್ಮಕ್ಳು ಸಿಗ್ತಾರಂದ್ರೆ ಸುಮ್ಮನೆ ನಂಬರ್ ಕೊಡೋದು. ಇಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ತೀರಂದ್ರೆ ಬೇರೆ ಬೇರೆ ಅಪ್ಲಿಕೇಶನ್ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡೋ ಸಂದರ್ಭದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೋಸ ಮಾಡ್ತಾರೆ. ಯಾವುದೇ ಕಾರಣಕ್ಕೆ ಇಂಥ ಪ್ರಯತ್ನ ಮಾಡ್ತೀರಂದ್ರೆ ಯಾರು ಪ್ರಯತ್ನ ಮಾಡ್ತಾರೋ ನಿಮಗೂ ಕೂಡ, ನಿಮ್ಮ ಮೇಲ್ಗಡೆನೂ ಕೂಡ ಕೇಸ್ ದಾಖಲಾಗುತ್ತದೆ. ಮತ್ತು ಕೆಲವೊಂದು ಸಾರಿ ನಿಮ್ಮನ್ನು ಈ ಕೇಸಲ್ಲಿ ಸಾಕ್ಷಿಗಳಾಗಿ ನಾವು ಸೇರಿಸಬೇಕಾಗುತ್ತದೆ. ನೀವು ಏನೇನು ಮಾಡಿದಿರೋ ಸಾಕ್ಷಿಗಳಾಗಿ ಸೇರಿಸಬೇಕಾಗುತ್ತದೆ. ಸೊ ದಯವಿಟ್ಟು ಯಾವುದೇ ಇಂಥಾಗ ಪಬ್ಲಿಕ್ ಮತ್ತು ಎಲ್ಲರಿಗೂ ನಾವು ಹೇಳ್ಕೊಳ್ಳೋದೇನೆಂದರೆ, ಇಂಥಾಗ ಮಾಹಿತಿ ಬರ್ತಂದ್ರೆ ತಕ್ಷಣ ಈ ಕೇಸಲ್ಲಿ ಕೂಡ ಒಂದು ಆರು ದಿವಸ ಆದಮೇಲೆ ನಮ್ಮ ಗಮನಕ್ಕೆ ಬಂತು. ಯಾವುದೇ ಒಂದು ರೀತಿಯಲ್ಲಿ ಹೆಣ್ಮಕ್ಳ ಮೇಲೆ, ಚಿಕ್ಕ ಮಕ್ಕಳ ಮೇಲ್ಗಡೆ ಇಂಥಾಗ ಒಂದು ಅಸಭ್ಯ ರೀತಿಯಲ್ಲಿ ಒಂದು ವಾಟ್ಸಾಪ್, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಬರುತ್ತಂದರೆ ಪೊಲೀಸ್ ಗಮನಕ್ಕೆ ತಕ್ಷಣ ತೊಗೊಂಡು ಬನ್ನಿ, ನಾವು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ಇಂಥಾಗ ಮಾಡುವವರಿಗೆ ಭಯ ಇರಬೇಕು ಸಮುದಾಯದಲ್ಲಿ. ದಯವಿಟ್ಟು ಪೊಲೀಸಕ್ಕೆ ಮಾಹಿತಿಯನ್ನು ಕೊಡಿ.
ಸರ್, ಅವ್ರು ಮಡಿಕೇರಿಗೆ ಬಂದಿದ್ರಾ?
ಹಂಗೆ ಫೋಟೋ ತಗೊಂಡು ಹಾಕಿದ್ರೆ ಹೇಗೆ ಸರ್?
ಸೊ ಇವನು ವ್ಯಕ್ತಿ ಹೆಂಗೆ ಅಂದರೆ, ಒಂದು ಜಾಗಕ್ಕೆ ಹೋಗುವುದು, ಅಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಫೋಟೋವನ್ನು ಫೋಟೋ ವೀಡಿಯೋಸನ್ನು ತಗೊಳ್ಳೋದು. ತೊಗೊಂಡ ನಂತರ ಇನ್ಸ್ಟಾಗ್ರಾಮಲ್ಲಿ ಬೇರೆ ಬೇರೆ ಡಿ ಸ್ಟೇಟ್ಗಳಲ್ಲಿ ಇರುವ ಹುಡುಗಿಯರ ಫೋಟೋಸ್ ಮತ್ತು ಫಾರ್ ಎಕ್ಸಾಂಪಲ್ ಈ ಕೇಸಲ್ಲಿ ಪುಣೆ ಗರ್ಲ್ಸ್ ಅಂದ್ರೆ ಹಾಕಿಬಿಟ್ಟು ವಿಡಿಯೋವನ್ನು ತೊಗೊಂಡಿದ್ದಾನೆ. ಅದನ್ನು ಮಡಿಕೇರಿ ವಿಡಿಯೋವನ್ನು ಎಡಿಟ್ ಮಾಡಿ ಮೆರ್ಜ್ ಮಾಡಿದ್ದಾನೆ. ಬೇರೆ ಕಡೆ ಇರೋದು ಇದನ್ನು ಮೆರ್ಜ್ ಮಾಡಿಬಿಟ್ಟು ಇಲ್ಲಿ ಸಿಗ್ತಾರಂದ್ರೆ ಅವನು ಪೋಸ್ಟ್ ಮಾಡುವುದು.
ಬೇರೆ ಕಡೆ ಕೇಸ್ ಇದೆಯಾ ಈ ಥರ ಅವರಿಗೆ?
ಬೇರೆ ಕಡೆ ಇದು ಬರೋ ವಿಚಾರಣೆಯಲ್ಲಿ ಆಗಿಲ್ಲ ಅಂದರೆ ಕೇಸ್ ಆಗಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಆಗಿರೋದು ಆಗಿದೆ. ಇದು ವಿಚಾರಣೆ ಮುಂದುವರಿತಾ ಇದ್ವಿ. ಬೇರೆ ಕಡೆ ಆಗಿರೋದು ಕೂಡ ನಾವು ಈಗ ಸೇರ್ಸೋಕ್ಕೆ ಹೇಳಿದ್ದೀವಿ.
ಏನು ಕೆಲಸ ಮಾಡ್ತಾರೆ ಸರ್? ಏನು ಕೆಲಸ ಮಾಡ್ತಾರೆ ಅವನು?
ಸೊ ಇವನು ಇತ್ತೀಚೆಗೆ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಮದುವೆ ಆಗಿದೆ. ಇಪ್ಪತ್ತಾರು ವರ್ಷ ಇವನಕ್ಕೆ, ನಾಗಪ್ಪ ಹನುಮಂತ ಇವನಿಗೆ ಇಪ್ಪತ್ತಾರು ವರ್ಷ. ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಮದುವೆ ಆಗಿದೆ. ಏನು ಕೆಲಸ ರೆಗ್ಯುಲರಾಗಿ ಯಾವುದೂ ಹೋಗುವ ಥರ ಕಾಣ್ತಾ ಇಲ್ಲ. ಇದು ಮೂಲಕನೇ ಈ ತಿಂಗಳಲ್ಲಿ ಸುಮಾರು ಮೂವತ್ತರಿಂದ ನಲ್ವತ್ತು ಸಾವಿರ ಸಂಪಾದನೆ ಮಾಡಿದ್ದಾನೆ ಅಂದರೆ ಕಂಡು ಬಂದಿದೆ.
ಪರ್ಟಿಕ್ಯುಲರ್ ಫೋಟೋ ಹಾಕಿದ್ರೆ ಸರ್, ಟೋಟಲ್ ಮಡಿಕೇರಿ ಸಿಟಿ ಫೋಟೋ ಹಾಕಿದ್ರು ಇನ್ಸ್ಟಾದಲ್ಲಿ?
ರ್ಯಾಂಡಮ್ ಆಗಿ ಇಂಪಾರ್ಟೆಂಟ್ ಪ್ಲೇಸ್, ಪಬ್ಲಿಕ್ ಪ್ಲೇಸ್, ಎಲ್ಲಿ ಜನ ಓಡಾಟ ಜಾಸ್ತಿ ಇರ್ತದೋ.
ಪರ್ಟಿಕ್ಯುಲರ್ ಗರ್ಲ್ಸ್ ಫೋಟೋಸ್ ಸಮೇತ ಇದು ಮಾಡಿದ್ರು.
ಯಾವುದು ಗರ್ಲ್ಸ್ ಫೋಟೋ ಹೇಳ್ತಾ ಇದ್ದೀರಾ?
ಅಂದರೆ ಹಾಂ.
ಇಲ್ಲ, ಇಲ್ಲಿ ಇರುವವರು ಅಂದ್ರೆ ಇಲ್ಲ, ಇಲ್ಲಿ ಪಬ್ಲಿಕ್ ಪ್ಲೇಸ್ ಫೋಟೋ, ಇಲ್ಲಿ ಬಸ್ ಸ್ಟ್ಯಾಂಡ್ ಫೋಟೋ, ಇಲ್ಲಿಂದ ಹೋಗಿ ಅವನು ಯೂಟ್ಯೂಬ್ ಇನ್ಸ್ಟಾಗ್ರಾಮಲ್ಲಿ ಒಬ್ಬ ವೀಡಿಯೋಸ್ ಫೋಟೋ ಸಿಗುತ್ತದಲ್ಲ, ಅದನ್ನು ಅವನು ಮೆರ್ಜ್ ಮಾಡ್ಕೊಳ್ತಾನೆ. ಆ ವೀಡಿಯೋಸ್ ಫೋಟೋಸನ್ನು ಮೆರ್ಜ್ ಮಾಡಿಕೊಂಡು ಎರಡೂ ಸೇರಿಸ್ಬಿಟ್ಟು ಮಡಿಕೇರಿಯಲ್ಲಿ ಸಿಗ್ತಾರೆ, ನನಗೆ ಕಾಂಟ್ಯಾಕ್ಟ್ ಮಾಡಿ ಅಂದರೆ ಹೇಳೋದು. ಯಾರು ಕಾಂಟ್ಯಾಕ್ಟ್ ಮಾಡ್ತಾರಂದರೆ ಈ ನಂಬರ್ಗೆ ಒಂದು ಫೈವ್ ಹಂಡ್ರೆಡ್ ಕಳಿಸಿ, ಸಾವಿರ ಕಳಿಸಿ, ಎಷ್ಟು ಮಟ್ಟಕ್ಕೆ ಅವನು ಕ ಮಾಡೋಕ್ಕಾಗುತ್ತದೋ ಅದು ಬರ ಇವನು ಮಾಡ್ತಾನೆ.
ಮಡಿಕೇರಿಗೆ ಬಂದಿದ್ನಾ ಸರ್ ಅವನು?
ಮಡಿಕೇರಿಗೆ ಬಂದಿದ್ದಾನೆ. ಮೈಸೂರಿಗೆ ವೈಫ ಕರ್ಕೊಂಡು ಬಂದ್ಬಿಟ್ಟು ಫಸ್ಟ್ ಮೈಸೂರಿಗೆ ಬರ್ತಾನೆ. ಮೈಸೂರಿನಿಂದ ಮಡಿಕೇರಿ ಬಂದಿದ್ದಾನೆ. ಸೊ ವೈಫನ್ನು ಒಂದು ಲಾಡ್ಜಲ್ಲಿ ಇಲ್ಲಿ ಇಟ್ಬಿಟ್ಟು ಅದಾದಮೇಲೆ ಇವನು ಬಂದು ಫೋಟೋ ವೀಡಿಯೋ ತೊಗೊಂಡು ಅಲ್ಲಿ ಹೋಗಿ ಆದಮೇಲೆ ಎಡಿಟ್ ಮಾಡಿ ಇಂಥ ಸಂಪಾದನೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ.